Hello guys, welcome back to my channel. ಇವತ್ತು ನಾನು ಮೊಹರಂ ಸ್ಪೆಷಲ್ ವರ್ಕಿ ಚೊಂಗೆ ರೆಸಿಪಿಯನ್ನು ಮಾಡ್ತಿದ್ದೇನೆ. ಇದಂತೂ ತುಂಬಾ ಸುಲಭ ವಿಧಾನದಲ್ಲಿ ತಿಳಿಸಿಕೊಡ್ತೇನೆ ಮತ್ತು ತುಂಬಾ ರುಚಿಯಾಗಿರುತ್ತೆ. ಸಿಂಪಲ್ಲಾಗಿ ನೀವು ಕೇವಲ ಒಂದು ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಕೊಳ್ಳುವಂಥ ಸ್ವೀಟ್ ರೆಸಿಪಿ ಇದು. ತುಂಬ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ನಾನು ಹೇಳಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಅಗಲವಾಗಿರುವ ಪಾತ್ರೆಗೆ 4 ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ಹಾಕೊಳ್ತಿದ್ದೇನೆ. ಇದು ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟಿದೆ. ನಾನು ನಿಮಗೆ ಅಳತೆ ಮಾಡಿ ತೋರಿಸ್ತಿದ್ದೇನೆ. ಒಂದು 4 ಕಪ್ಪಷ್ಟು ಇದೆ. ಅದರಿಂದ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಹಿಟ್ಟನ್ನು ತೆಗೆದಿಟ್ಕೊಂಡಿದ್ದೇನೆ. ಅದು ಯಾಕೆ ಅಂತ ಹೇಳಿ ನಿಮಗೆ ಮತ್ತೆ ಹೇಳ್ತೇನೆ. ಈ ಉಳಿದಿರುವ ಹಿಟ್ಟಿಗೆ ಒಂದು 1/4 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೇನೆ. ನಂತರ ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಹಾಕೊಳ್ತಿದ್ದೇನೆ. ಇದು ಏನು ಕರಗಿಸಿಲ್ಲ, ತುಪ್ಪ ಗಟ್ಟಿಯಾಗಿರೋದೇ. ದೊಡ್ಡ ಸ್ಪೂನಿಂದ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ಕೈಯಿಂದ ಚೆನ್ನಾಗಿ ಇದನ್ನು ಈ ಹಿಟ್ಟಿಗೆ ಈ ತುಪ್ಪ ಎಲ್ಲ ಅಂಟ್ಕೊಳ್ಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಅಂದರೆ ಕೈಯಿಂದನೇ ರಬ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ನೀವು ತುಪ್ಪನ ಕರಗಿಸಿ ಕೂಡ ಹಾಕ್ಕೊಳ್ಬೋದು. ತುಪ್ಪ ಇಲ್ಲದಿದ್ದರೆ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬೋದು. ತುಪ್ಪ ಹಾಕೋದ್ರಿಂದ ಈ ಚೊಂಗೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರ ತುಪ್ಪ ಹಾಕಬೇಕು. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಕೈಯಿಂದ ಉಂಡೆ ಕಟ್ಟಿದರೆ ಉಂಡೆ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಂತರ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿಬಿಟ್ಟು ನಾವು ಚಪಾತಿ ಹಿಟ್ಟಿಗೆಲ್ಲ ಹಿಟ್ಟು ನಾದ್ತೇವಲ್ಲ, ಆ ರೀತಿಯಾಗಿ ಚೆನ್ನಾಗಿ ಸಾಫ್ಟಾಗಿ ಹಿಟ್ಟು ನಾದಬೇಕು. ತುಂಬ ಸಾಫ್ಟೂ ಬೇಡ, ಮೀಡಿಯಮ್ ಹದಕ್ಕೆ ಇದ್ದರೆ ಸಾಕು. ನಾನಿಲ್ಲಿ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೇವೆ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ಅಂದರೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಇವಾಗ ಹಿಟ್ಟನ್ನು ನಾನು ಇದನ್ನು ಚೆನ್ನಾಗಿ ನಾದ್ಕೊಳ್ತಿದ್ದೇನೆ. ನೋಡಿ, ಈ ಹದಕ್ಕೆ ಇರಬೇಕು, ಚಪಾತಿ ಹಿಟ್ಟಿನ ಹದಕ್ಕಿದ್ರೆ ಸಾಕು. ತುಂಬ ಗಟ್ಟಿನೂ ಮಾಡ್ಕೊಳ್ಬೇಡಿ, ತುಂಬ ತೆಳುನೂ ಮಾಡ್ಕೊಳ್ಬೇಡಿ, ಅಂದರೆ ಸಾಫ್ಟಾಗಿನೂ ಬೇಡ, ಮೀಡಿಯಮ್ ಹದಕ್ಕಿದ್ರೆ ಸಾಕು. ಒಂದೆರಡು ನಿಮಿಷ ಚೆನ್ನಾಗಿ ಈ ರೀತಿ ನಾದ್ಕೊಳ್ಬೇಕು ಹಿಟ್ಟನ್ನು. ನೋಡಿ, ಇವಾಗ ನಾನು ಚೆನ್ನಾಗಿ ನಾದ್ಕೊಂಡಿದ್ದೇನೆ. ಇದರ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಹಾಗೇನೆ ಇಡ್ತೇನೆ. ಇಲ್ಲಿ ನೋಡಿ, ನಾನು ಮೊದಲಿಗೆನೇ 3 ಟೇಬಲ್ ಸ್ಪೂನ್ ಇಷ್ಟು ಹಿಟ್ಟನ್ನು ತೆಗೆದಿಟ್ಕೊಂಡಿದ್ನಲ್ವ, ಅದಕ್ಕೆ ಒಂದು ದೊಡ್ಡ ಟೇಬಲ್ ಸ್ಪೂನ್ ಇಷ್ಟು ಇಲ್ಲಿ ತುಪ್ಪನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಅಂದರೆ ಗಂಟುಗಳು ಏನು ಕೂಡ ಇರಬಾರ್ದು, ಕ್ರೀಮಿಯಾಗಿರಬೇಕು. ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿಯಾಗಿ ನಾವು ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ತೇನೆ.
ಇವಾಗ ಸಕ್ಕರೆ ಪಾಕನ ಮಾಡ್ಕೊಳ್ಳೋಣ. ನಾನು ಒಂದು ಕಡಾಯಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೇನೆ, ಸಕ್ಕರೆ ತಳ ಅಂಟ್ಕೊಳ್ಬಾರ್ದು ಅಂತ ಹೇಳಿ. ಅದಕ್ಕೆ 1.75 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೇನೆ. ನಂತರ ಅಷ್ಟೇ ಎಷ್ಟು ನಾವು ಸಕ್ಕರೆ ಹಾಕಿರ್ತೇವಲ್ವ, 1.75 ಕಪ್ಪಷ್ಟು ನಾನು ಇಲ್ಲಿ ಸಕ್ಕರೆನ ಹಾಕಿದ್ದೇನೆ. 1.75 ಕಪ್ಪಷ್ಟೇ ನೀರನ್ನು ಹಾಕ್ಕೊಳ್ಬೇಕು. ನಾನು 1.5 ಕಪ್ಪಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಮೊದಲಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸಿ 1.75 ಕಪ್ಪಷ್ಟು ನೀರಾಗಿರುತ್ತೆ. ಇವಾಗ ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಕರಗಿದ ನಂತರ ಒಂದು 3ರಿಂದ 4 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕು ಸಕ್ಕರೆನ. ಏನಿಲ್ಲಿ ಒಂದೆಳೆ ಪಾಕ ಎರಡೆಳೆ ಪಾಕ ಏನು ತೆಗಿಲಿಕ್ಕಿಲ್ಲ, ಜಸ್ಟ್ ಅಂಟು ಪಾಕ ಬಂದರೆ ಸಾಕು. ನಾವು ಜಿಲೇಬಿಗೆಲ್ಲ ಪಾಕ ತೆಗಿತೇವಲ್ವ, ಅದಕ್ಕಿಂತ ಸ್ವಲ್ಪ ತೆಳುವಾಗಿದ್ದರೆ ಸಾಕು, ತುಂಬ ಅಂಟು ಪಾಕ ಬೇಡ. ಜಸ್ಟ್ ಸ್ವಲ್ಪ ಕೈಗೆಲ್ಲ ಎಣ್ಣೆ ಮುಟ್ಟಿದ ರೀತಿ ಅನಿಸುತ್ತಲ್ವ, ಆ ರೀತಿ ಆಗಿದ್ರೆ ಸಾಕು. ಇವಾಗ ಇದು ಪಾಕ ರೆಡಿಯಾಗಿದೆ. ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕಿಬಿಟ್ಟು ನಾನಿಲ್ಲಿ ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಏಲಕ್ಕಿ ಪುಡಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಹಾಗೆಯೇ ನಾವು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇವಾಗ ನೋಡಿ, ನಾನು ಇದಕ್ಕೆ ಮುಚ್ಚಳನ ಮುಚ್ಚಿಬಿಟ್ಟು ಇದನ್ನು ಸಕ್ಕರೆ ಪಾಕನ ಪಕ್ಕದಲ್ಲಿ ಇಟ್ಕೊಳ್ತೇನೆ. ಅಷ್ಟರಲ್ಲಿ ಈ ಸಕ್ಕರೆ ಪಾಕ ಎಲ್ಲ ಮಾಡುವಷ್ಟರಲ್ಲಿ ನಮ್ಮ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಒಮ್ಮೆ ಚೆನ್ನಾಗಿ ಸ್ವಲ್ಪ ನಾದ್ಕೊಳ್ಳೋಣ. ಜಸ್ಟ್ ಒಂದು ನಿಮಿಷ ನಾದ್ಕೊಂಡ್ರೆ ಸಾಕು ಸ್ವಲ್ಪ. ಆನಂತರ 2 ಪೋರ್ಷನ್ ಆಗಿ ನಾನಿಲ್ಲಿ ದೊಡ್ಡದಾಗಿ 2 ಉಂಡೆನ ಮಾಡ್ಕೊಂಡಿದ್ದೆ ನೋಡಿ. ಈ ರೀತಿಯಾಗಿ ಒಂದು ಉಂಡೆನ ಮುಚ್ಚಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಉಂಡೆಗೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಳ್ಬೇಕು ನಾವಿಲ್ಲಿ. ನೋಡಿ, ಇವಾಗ ನಾನು ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಳ್ತೇನೆ. ತುಂಬ ತೆಳು ಮಾಡೋದು ಬೇಡ, ಮೀಡಿಯಮ್ ಹದಕ್ಕಿದ್ರೆ ಸಾಕು. ಇದು ತುಂಬ ದೊಡ್ಡದಾಗಿದೆ ಹಿಟ್ಟು. ಜಸ್ಟ್ ಅರ್ಧ kg ಹಿಟ್ಟಲ್ಲಿ ನಾನು 2 ಉಂಡೆ ಮಾಡ್ಕೊಂಡಿದ್ದೇನೆ. ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಇದನ್ನು ಲಟ್ಟಿಸ್ಕೊಳ್ತೇನೆ. ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿರುತ್ತೆ ಚೊಂಗೆ ಮಾಡೋದು. ಇದಕ್ಕಿಂತ ಮುಂಚೆ ಕೂಡ ನಾನು ಒಂದು ರೆಸಿಪಿನ ಅಪ್ಲೋಡ್ ಮಾಡಿದ್ದೇನೆ ಚೊಂಗೆ ಮಾಡೋದು. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಈಗಲೇ ಹೋಗಿ ನೋಡಿ, ನನ್ನ ಚಾನಲಲ್ಲಿ ಇದೆ Warqi Chonge ಯಾವ ರೀತಿ ಮಾಡೋದಂತ ಹೇಳಿ. ತುಂಬಾ ಲೇಯರ್ ಆಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ತುಂಬಾ ಈಸಿ ಕೂಡ ಈ ರೆಸಿಪಿ ಕೂಡ ಮಾಡೋದು. ಅದೇ ರೀತಿ ಸ್ವಲ್ಪ ಇದು ಡಿಫ್ರೆಂಟ್ ಆಗಿದೆ ಅಷ್ಟೇ. ನೋಡಿ, ಇವಾಗ ಇದನ್ನು ನಾನು ಚೆನ್ನಾಗಿ ಲಟ್ಟಿಸ್ಕೊಂಡಿದ್ದೇನೆ. ನಾವು ಮೊದಲೇ ತುಪ್ಪ ಮತ್ತು ಮೈದಾ ಹಿಟ್ಟಾಕಿ ಸ್ಲರಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದೆರಡು ಸ್ಪೂನಷ್ಟು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಸವರ್ಕೊಳ್ತಿದ್ದೆ ನೋಡಿ. ನಂತರ ಈ ಸವರಿದ ನಂತರ ಇವಾಗ ಫೋಲ್ಡ್ ಮಾಡ್ಕೊಳ್ಬೇಕು. ಅಂದರೆ ನಿಧಾನಕ್ಕೆ ನೋಡಿ ಈ ರೀತಿಯಾಗಿ ಮಡಿಸ್ತಾ ಬರಬೇಕು, ಈ ರೀತಿಯಾಗಿ ಸುತ್ತಾ ಬರಬೇಕು. ನಾವಿಲ್ಲಿ ಈ ರೀತಿ ಸುತ್ತೋದ್ರಿಂದ ತುಂಬ ಲೇಯರ್ ಲೇಯರ್ ಆಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ನಿಧಾನಕ್ಕೆ ಸ್ವಲ್ಪ ಒಳಗಡೆ ಒತ್ತಿ ಫೋಲ್ಡ್ ಮಾಡ್ಕೊಳ್ಬೇಕು ನೋಡಿ ಈ ರೀತಿಯಾಗಿ. ನಂತರ ಈ ರೀತಿಯಾಗಿ ಸ್ವಲ್ಪ ಉದ್ದಕ್ಕೆ ಮಾಡ್ಕೊಳ್ಬೇಕು, ನಿಧಾನಕ್ಕೆ ಈ ರೀತಿಯಾಗಿ ಮಾಡ್ಕೊಳ್ಬೇಕು. ನಂತರ ಇದನ್ನು ಚಾಕುಯಿಂದ ಕಟ್ ಮಾಡ್ಕೊಂಡಿದ್ದೇನೆ. ನಿಮ್ಗೆ ಯಾವ ರೀತಿ ಶೇಪ್ ಬೇಕು ನೋಡಿ, ಅಂದರೆ ಎಷ್ಟು ದೊಡ್ಡದು ಬೇಕು ನೋಡಿ ಅಷ್ಟು ದೊಡ್ಡದಕ್ಕೆ ನೀವು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಹದಕ್ಕೆ ಮಾಡ್ಕೊಳ್ತಿದ್ದೇನೆ, ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿದ್ದೇನೆ. ಈ ಚಿಕ್ಕ ಚಿಕ್ಕದಂತ ಹೇಳಿದ್ರು ಕೂಡ ಪೂರಿ ಹದಕ್ಕೆ ಇರುತ್ತೆ, ತುಂಬ ಚಿಕ್ಕದು ಮಾಡ್ಕೊಂಡಿಲ್ಲ ನಾನಿಲ್ಲಿ. ನೋಡಿ, ಈ ರೀತಿಯಾಗಿ ಲಟ್ಟಿಸ್ಕೊಳ್ಬೇಕು. ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಲಟ್ಟಿಸ್ಕೊಂಡಿದ್ದೇನೆ. ತುಂಬ ಇಲ್ಲಿ ತೆಳ್ಳಗೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪನೇ ಇಡಿ. ತುಂಬ ತೆಳ್ಳಗಾದರೆ ಲೇಯರ್ ಅಷ್ಟು ಕಾಣೋದಿಲ್ಲ, ಬರುವುದಿಲ್ಲ, ಎದ್ದು ಕಾಣೋದಿಲ್ಲ ಲೇಯರ್. ಅದಕ್ಕೋಸ್ಕರ ಸ್ವಲ್ಪ ದಪ್ಪದಾಗಿಯೇ ಇಟ್ಕೊಳ್ಬೇಕು. ನೋಡಿ, ಇವಾಗ ನಾನು ಇದನ್ನು ಸ್ವಲ್ಪ ದಪ್ಪದಾಗಿಯೇ ಲಟ್ಟಿಸ್ಕೊಳ್ತಿದ್ದೇನೆ, ತುಂಬ ತೆಳ್ಳಗೆ ಏನೂ ಲಟ್ಟಿಸ್ಕೊಂಡಿಲ್ಲ. ನೀವು ಒಂದು ಸಾರಿಗೆ ಒಂದು ಕರೀಲಿಕ್ಕೆ ಎಷ್ಟು ಬೇಕು ನೋಡಿ, ಒಂದು 6ರಿಂದ 7 ಅಷ್ಟನ್ನು ಮಾತ್ರ ಲಟ್ಟಿಸ್ಕೊಳ್ಳಿ. ಒಂದೇ ಸಾರಿ ತುಂಬ ಲಟ್ಟಿಸ್ಲಿಕ್ಕೆ ಹೋಗಬೇಡಿ, ಯಾಕೆ ಹೇಳಿದರೆ ಫ್ರೈ ಮಾಡುವಾಗ ಸ್ವಲ್ಪ ಹೊತ್ತಾಗುತ್ತೆ, ಅಂದರೆ ಟೈಮ್ ತಗೊಳ್ಳುತ್ತೆ ಫ್ರೈ ಮಾಡಲಿಕ್ಕೆ. ಅದಕ್ಕೋಸ್ಕರ ಒಂದೇ ಸಾರಿ ಲಟ್ಟಿಸಿ ಇಟ್ಕೊಂಡ್ರೆ ಒಣಗಿ ಹೋಗುತ್ತೆ. ನಾನು ಇದು ಲಟ್ಟಿಸ್ಕೊಳ್ತಿರುವಾಗಲೇ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ತುಂಬ ಬಿಸಿ ಆಗಬಾರ್ದು, ಇಲ್ಲಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಅಂದರೆ ಹಾಕಿದ ಎಣ್ಣೆ ಬಿಸಿಯಾದ ನಂತರ ಹಾಕಿದ ನಂತರ ಈ ಚೊಂಗೆನ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ಲೋ ಫ್ಲೇಮ್ಗಿಂತ ಸ್ವಲ್ಪ ಹೈಯಲ್ಲಿ ಇಟ್ಕೊಳ್ಳಿ, ತುಂಬ ಬೇಡ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ಒಳ್ಳೆ ಕ್ರಿಸ್ಪಿಯಾಗಿ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತೆಗಿತಿದ್ದೇನೆ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಡಿ, ಒಳಗಡೆ ಚೆನ್ನಾಗಿ ಬೇಯುವುದಿಲ್ಲ, ಮೇಲ್ಗಡೆ ಕಲರ್ ಬರುತ್ತೆ ಅಷ್ಟೇ. ಇದು ಫ್ರೈ ಆದ ನಂತರ ತಕ್ಷಣವೇ ತೆಗೆದುಬಿಟ್ಟು ಈ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಬೇಕು. ಸಕ್ಕರೆ ಪಾಕ ಕೂಡ ಬಿಸಿಯಾಗಿದೆ, ಸ್ವಲ್ಪ ಉಗುರು ಬಿಸಿಯಾಗಿದೆ. ಈ ಚೊಂಗೆ ಕೂಡ ಬಿಸಿ ಬಿಸಿಯಾಗಿಯೇ ನಾವು ಫ್ರೈ ಮಾಡಿಬಿಟ್ಟು ಇದಕ್ಕೆ ಸಕ್ಕರೆ ಪಾಕಕ್ಕೆ ಹಾಕೋದ್ರಿಂದ ಚೆನ್ನಾಗಿ ಸಕ್ಕರೆ ಪಾಕ ಹೀರ್ಕೊಳ್ಳುತ್ತೆ. ತುಂಬ ಹೊತ್ತು ಇಲ್ಲಿ ಸಕ್ಕರೆ ಪಾಕಕ್ಕೆ ಬಿಡಲಿಕ್ಕಿಲ್ಲ, ಜಸ್ಟ್ ಒಂದು ನಿಮಿಷಕ್ಕಿಂತ ಸ್ವಲ್ಪ ಕಡಿಮೆನೇ ಬಿಟ್ಟರೆ ಸಾಕು. ಅಂದರೆ ಬೇಗನೆ ಹೀರ್ಕೊಂಡು ಬಿಡುತ್ತೆ ಸಕ್ಕರೆ ಪಾಕ. ಜಸ್ಟ್ ತಿರುಗಿಸಿ ನಾವು ಒಂದೆರಡು ಸತಿ ತಿರುಗಿಸಿ ನಾವು ಈ ಸಕ್ಕರೆ ಪಾಕದಿಂದ ತೆಗೆದು ಬಿಟ್ಟರೆ ಆಯಿತು. ನೋಡಿ, ಇವಾಗ ಸಕ್ಕರೆ ಪಾಕದಿಂದ ತೆಗೆದಿದ್ದೇನೆ. ಇದೇ ರೀತಿ ನಾನು ಇನ್ನೊಂದು ಬ್ಯಾಚ್ ಕೂಡ ಮಾಡ್ತಿದ್ದೇನೆ. ಎಣ್ಣೆ ಲೋ ಫ್ಲೇಮಲ್ಲೇ ಸ್ವಲ್ಪ ಬಿಸಿಯಾಗಲಿ, ತುಂಬ ಹೈ ಫ್ಲೇಮಲ್ಲಿ ಬಿಸಿಯಾಗೋದು ಬೇಡ. ಈ ಚೊಂಗೆ ಹಾಕಿದ ನಂತರ ಸ್ವಲ್ಪ ಒತ್ತುತ್ತಾ ಇರಬೇಕು, ಆವಾಗ ಲೇಯರ್ ಎಲ್ಲ ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಚೆನ್ನಾಗಿ ಇಲ್ಲಿ ಸ್ವಲ್ಪ ಒತ್ತುತ್ತಾ ಇದ್ದೇನೆ. ಚೆನ್ನಾಗಿ ಒಂದು ಲೈಟ್ ಗೋಲ್ಡನ್ ಕಲರ್ ಬಂದರೆ ಸಾಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಾನು ಇಲ್ಲಿ ತೆಗಿತೇನೆ. ತುಂಬ ಏನು ಕಲರ್ ಬರೋದು ಬೇಡ, ಇದು ಚೊಂಗೆ ಲೈಟಾಗಿಯೇ ಇರುತ್ತೆ ಕಲರ್. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆನ ಬಸಿದ್ಬಿಟ್ಟು ಈ ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡ್ಬಿಟ್ಟು ಜಸ್ಟ್ ಒಂದು ನಿಮಿಷಕ್ಕಿಂತ ಸ್ವಲ್ಪ ಕಡಿಮೆನೇ, ತುಂಬ ಹೊತ್ತು ಬಿಡಬೇಡಿ. ಯಾಕೆ ಹೇಳಿದರೆ ಸಾಫ್ಟಾಗಿ ಬಿಡುತ್ತೆ, ಸಕ್ಕರೆ ಪಾಕ ತುಂಬ ಹೀರ್ಕೊಂಡು ಬಿಡುತ್ತೆ, ತುಂಬ ಸ್ವೀಟ್ ಅನಿಸಿಬಿಡುತ್ತೆ, ತಿನ್ನಲಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ತುಂಬ ಹೊತ್ತು ಬಿಡ್ಲಿಕ್ಕೆ ಹೋಗಬೇಡಿ.
ಒಂದು ನಿಮಿಷಕ್ಕಿಂತ ಸ್ವಲ್ಪ ಕಡಿಮೆನೇ ಬಿಟ್ಟರೆ ಆಯಿತು, ಒಂದು 40 ಸೆಕೆಂಡಷ್ಟು ಬಿಟ್ಟರೆ ಸಾಕು. ನೋಡಿ, ನಾನು ಒಂದು ಎರಡೇ ಸತಿ ತಿರುಗಿಸಿ ಹಾಕ್ತಾ ಇದನ್ನು ಸಕ್ಕರೆ ಪಾಕದಲ್ಲಿ ಮುಳುಗಿಸ್ಕೊಂಡು ತೆಗೆದಿದ್ದೇನೆ, ಸಾಕು. ಇವಾಗ ಒಳಗಡೆ ಸಕ್ಕರೆ ಪಾಕ ಹೀರ್ಕೊಂಡಿದೆ. ಇದೇ ರೀತಿ ನಾನು ಎಲ್ಲವನ್ನು ಕೂಡ ಚೊಂಗೆನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇವಾಗ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಡೆಕೋರೇಷನ್ ಮಾಡೋಣ. ಡೆಕೋರೇಷನ್ ಅಂತೇಳಿದರೆ ನಾನೇನು ಜಾಸ್ತಿ ಏನು ಡೆಕೋರೇಷನ್ ಮಾಡ್ತಿಲ್ಲ, ಇಲ್ಲಿ ಸಿಂಪಲಾಗಿ ಮಾಡ್ತೇನೆ ಅಷ್ಟೇ. ನಿಮಗೆ ಬೇಕಿದ್ದರೆ ಇದರ ಮೇಲ್ಗಡೆ ಡ್ರೈ ಫ್ರೂಟ್ ಎಲ್ಲ ಹಾಕೊಳ್ಬೋದು. ನಾನು ಇಲ್ಲಿ ಸಿಂಪಲಾಗಿ ಸ್ವಲ್ಪ ಕಸಕಸೆಯನ್ನು ಹುರಿದ್ಬಿಟ್ಟು ತೊಗೊಂಡಿದ್ದೇನೆ, ಲೈಟಾಗಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೇನೆ. ನಂತರ ಸ್ವಲ್ಪ ಒಣ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೇನೆ ಅಷ್ಟೇ. ನಾನಿಲ್ಲಿ ಏನು ಕೂಡ ಜಾಸ್ತಿ ಡೆಕೋರೇಷನ್ ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ತಿದ್ದೇನೆ. ಇವಾಗ ನೋಡಿ, ನಾನು ಮೊದಲೇ ಗಸಗಸೆಯನ್ನು ಹುರಿದ್ಬಿಟ್ಟು ಇಟ್ಕೊಂಡಿದ್ನಲ್ವ, ಅದನ್ನು ಮೇಲ್ಗಡೆ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ತಿದ್ದೇನೆ ಅಷ್ಟೇ, ಸ್ವಲ್ಪ ಹಾಕ್ತಿದ್ದೇನೆ. ನಂತರ ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೆ, ಆ ಒಣ ಕೊಬ್ಬರಿನ ಹಾಕೊಳ್ತಿದ್ದೆ ನೋಡಿ. ನಿಮಗೆ ಬೇಕಿದ್ದರೆ ಇದಕ್ಕೆ ಬಾದಾಮ್ ಕೂಡ ಹಾಕ್ಕೊಳ್ಬೋದು, ಸಣ್ಣಗೆ ಕಟ್ ಮಾಡಿ ಪಿಸ್ತಾ ಕೂಡ ಹಾಕ್ಕೊಳ್ಬೋದು. ಅದು ಕೂಡ ತುಂಬಾ ಒಂದು ರಿಚ್ ಆಗಿ ಕಾಣುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನಿನ್ನು ಏನು ಕೂಡ ಹಾಕ್ತಿಲ್ಲ, ಸಿಂಪಲಾಗಿ ಸ್ವಲ್ಪ ಗಸಗಸೆ ಮತ್ತು ಒಣ ಕೊಬ್ಬರಿನ ಜಸ್ಟ್ ಸ್ವಲ್ಪ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ನೋಡಿ, ವಾವ್, ಎಷ್ಟೊಂದು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ ನಿಮಗೆ ನಾನು ಕಟ್ ಮಾಡಿ ಕೂಡ ತೋರಿಸ್ತೇನೆ. ತುಂಬ ಹೇಳಿದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಈ ವಿಧಾನದಲ್ಲಿ ಹೇಗೆ ಬಂತಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಿಮಗೆ ಒಂದು ಕಟ್ ಮಾಡಿ ಕೂಡ ತೋರಿಸ್ತೇನೆ, ತುಂಬಾ ಕ್ರಿಸ್ಪಿಯಾಗಿದೆ. ಅಂದರೆ ನಾನು ನಿಮಗೆ ಸೌಂಡು ತೋರಿಸ್ತಿಲ್ಲ, ಯಾಕೆ ಹೇಳಿದರೆ ನಾನು ವೀಡಿಯೋ ಮಾಡುವಾಗ ನನ್ನ ಮಗಳು ಕೂಡ ಬರ್ತಾ ಇರ್ತಾಳೆ, ಅವಳು ಅಂದರೆ ಸ್ವಲ್ಪ ಗಲಾಟೆ ಮಾಡ್ತಾ ಇರ್ತಾಳೆ, ಅವಳ ಗೊಬ್ಬೆನೇ ಅವಳ ಧ್ವನಿಯೇ ಸ್ವಲ್ಪ ಜಾಸ್ತಿ ಕೇಳ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ನಿಮಗೆ ಸೌಂಡನ್ನು ತೋರಿಸಿಲ್ಲ. ಮಾತ್ರ ಕಟ್ ಮಾಡುವಾಗ ತುಂಬಾ ಕ್ರಿಸ್ಪಿಯಾಗಿತ್ತು. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ವೀಡಿಯೋನ ಶೇರ್ ಮಾಡಿ. ತಪ್ಪದೇ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you. ಸಿಗೋಣ ಇನ್ನೂ ಒಂದು ಒಳ್ಳೆಯ ರೆಸಿಪಿಯೊಟ್ಟಿಗೆ.